ಶಿವಪುರದಲ್ಲಿ ವಾಸ ಮಾಡುವ ಭಾನುಮತಿಗೆ ಇಬ್ಬರು ಹೆಣ್ಣು ಮಕ್ಕಳು. ಅವರ ಹೆಸರು ಚಂದ್ರಿಕಾ ಮತ್ತು ಶ್ರೀಶಾ. ಭಾನುಮತಿಯ ಊರಲ್ಲಿ ತರಕಾರಿ ವ್ಯಾಪಾರ ಮಾಡಿಕೊಂಡು ತನ್ನ ಮಕ್ಕಳ ಜೊತೆ ಜೀವನ ಮಾಡ್ತಿದ್ಲು. ಭಾನುಮತಿ ಜೊತೆ ತೀರಿಕೊಂಡ ಅವಳ ಗಂಡನ ಸೈಕಲ್ ಇತ್ತು. ಭಾನುಮತಿ ಆ ಸೈಕಲಲ್ಲಿ ಒಂದು ಕುಕ್ಕೆಯಲ್ಲಿ ತರಕಾರಿನ ಇಟ್ಕೊಂಡು ಮಾರಾಟ ಮಾಡ್ತಾ ಇದ್ಲು. ಅಮ್ಮ, ಅಮ್ಮ, ಇಲ್ ನೋಡಮ್ಮ, ಸೈಕಲ್ ಟೈರಲ್ಲಿ ಗಾಳಿ ಇಲ್ಲ, ಎಲ್ಲೋ ಮುಳ್ಳು ಚುಚ್ಚಿದ ಹಾಗಿದೆ. ಅಯ್ಯೋ ಹೌದು ಚಂದ್ರಿಕಾ, ಎಲ್ಲೋ ಮುಳ್ಳು ಚುಚ್ಚಿರ್ಬೇಕು. ಈ ಸೈಕಲ್ ಇಲ್ಲದಿದ್ರೆ ನಾನು ಹೇಗೆ ತರಕಾರಿ ವ್ಯಾಪಾರ ಮಾಡೋದು? ಬೇಗ ಟೈರ್ ಶಾಪಿಗೆ ಹೋಗಿ ಪಂಚರ್ ಹಾಕಿಸ್ಕೊಂಡ್ ಬರ್ಬೇಕು. ಅಮ್ಮ, ನೀವಿನ್ನೂ ಆ ಸೈಕಲ್ ಬಗ್ಗೆನೇ ನೋಡ್ತಾ ಇದ್ದೀರಾ? ನಮಗೆ ಸ್ಕೂಲಿಗೆ ಟೈಮ್ ಆಗ್ತಿದೆ, ನೀವಿನ್ನೂ ಟಿಫಿನ್ ಬಾಕ್ಸ್ ಹಾಕಿಲ್ಲ. ಬೇಗ ಬಂದು ಟಿಫಿನ್ ಬಾಕ್ಸ್ ಹಾಕಿ ಅಮ್ಮ. ಅಯ್ಯೋ ಮರ್ತ್ಬಿಟ್ಟೆಮ್ಮ, ಸೈಕಲ್ ಟೈರು ಪಂಚರ್ ಆಗಿತ್ತಲ್ಲ, ಅದ್ರಿಂದನೇ ನಿಮ್ಮ ಸ್ಕೂಲ್ದು ಮರ್ತ್ಬಿಟ್ಟೆ. ಸರಿ ಸರಿ, ಇವಾಗ್ಲೇ ಬಂದೆ. ಹೀಗೆ ಭಾನುಮತಿ ಸೈಕಲನ್ನು ಹಾಗೇನೆ ಬಿಟ್ಟು ಬೇಗನೆ ಮನೆಯೊಳಗೆ ಬಂದು ಮಕ್ಕಳಿಗೆ ಮಧ್ಯಾಹ್ನಕ್ಕೆ ಟಿಫಿನ್ನ ತುಂಬಿಸಿಕೊಟ್ಲು. ಮಕ್ಳೇ, ಶಾಲೆಗೆ ಹುಷಾರಾಗಿ ಹೋಗಿ, ಚೆನ್ನಾಗಿ ಓದ್ಬೇಕು. ಸರಿ ಅಮ್ಮ, ನಾವು ಭದ್ರವಾಗಿ ಹೋಗಿ ಬರ್ತೀವಿ, ನೀವು ಕೂಡ ಹಾಗೇನೆ ಭದ್ರವಾಗಿ ಹೋಗಿ ಬನ್ನಿ. ನನ್ನ ಬಂಗಾರಿ ಮಗಳಮ್ಮ ನೀನು, ನಾನು ಭದ್ರವಾಗಿ ಹೋಗಿ ಬರ್ತೀನಿ. ಅಮ್ಮ, ನಾನು ಶಾಲೆಗೆ ಹೋಗಿ ಬಂದ್ಮೇಲೆ ನೀನ್ ನನ್ಗೆ ಮೊಮೋಸ್ನ ಮಾಡ್ಕೊಡ್ಬೇಕು, ಇಲ್ಲದಿದ್ರೆ ನಾನು ಹೋಮ್ವರ್ಕ್ ಮಾಡಲ್ಲ. ನನ್ನ ಮುದ್ದು ಮಗಳು ಹೇಳ್ದಾಗ ನಾನ್ ಮಾಡಿಕೊಡದೆ ಇರ್ತೀನಾ? ನೀವು ಸಂಜೆ ಶಾಲೆ ಬಿಟ್ಟು ಮನೆಗ್ ಬರುವಾಗ ನಿಮಗೋಸ್ಕರ ಬಿಸಿ ಬಿಸಿಯಾದ ಮೊಮೋಸ್ನ ಮಾಡಿ ಇಡ್ತೀನಿ. ನಮ್ಮ ಮುದ್ದಿನ ಅಮ್ಮ, ಇವಾಗ ನಾವು ಹೊರಡ್ತೀವಿ, ಶಾಲೆಗೆ ಲೇಟ್ ಆದ್ರೆ ನಮ್ಮ ಟೀಚರ್ ಹೊಡಿತಾರೆ. ಹೀಗೆ ಇಬ್ಬರು ಮಕ್ಕಳು ಶಾಲೆಗೆ ಹೊರಟೋದ್ರು. ಮಕ್ಕಳ ಮಾತಿನ ನಡುವೆ ಸೈಕಲ್ ಪಂಚರ್ ಬಗ್ಗೆ ಮರ್ತೇ ಹೋದೆ. ಹೀಗೆ ಭಾನುಮತಿ ಸೈಕಲಿಗೆ ಬೇಗ ಬೇಗವಾಗಿ ಪಂಚರ್ ಹಾಕ್ಸಿದ್ಲು. ಹಬ್ಬ, ಪಂಚರ್ ಕೆಲ್ಸ ಮುಗ್ದೋಯ್ತು, ಇವಾಗ ತರ್ಕಾರಿ ಮಾರ್ಬೇಕು. ಹಾಗೆ ಹೇಳಿ ಬುಟ್ಟಿಯಲ್ಲಿ ತರ್ಕಾರಿನ ಹಾಕಿಕೊಂಡು ಅದನ್ನು ಸೈಕಲಲ್ಲಿ ಇಟ್ಟುಕೊಂಡು ವ್ಯಾಪಾರಕ್ಕೆ ಹೊರಟ್ಲು. ತರ್ಕಾರಿ ಅಮ್ಮ, ತರ್ಕಾರಿ, ನಿಮ್ಮ ಭಾನುಮತಿ ತಂದಿರುವ ಫ್ರೆಶ್ ಆಗಿರುವ ತರ್ಕಾರಿ, ಬನ್ನಿ ಅಮ್ಮ ಬನ್ನಿ, ಬೇಗ ಬಂದು ತಗೊಳ್ಳಿ. ಹೀಗೆ ಭಾನುಮತಿ ಊರೊಳಗೆ ತರ್ಕಾರಿನ ಮಾರ್ತಾ ಇದ್ಲು. ಆದ್ರೆ ಯಾರೂ ಕೂಡ ಅವಳ ಬಳಿ ತರ್ಕಾರಿನ ತೆಗೆದುಕೊಂಡಿಲ್ಲ. ಅರೆ, ಏನಿದು, ಏನಾಯ್ತು, ಯಾರೂ ಕೂಡ ಇವತ್ತು ತರ್ಕಾರಿ ತಗೊಳ್ಳೇ ಇಲ್ಲ? ಹೀಗೆ ಆಲೋಚನೆ ಮಾಡ್ತಾ ಇದ್ದಾಗ ರಂಗಮ್ಮ ಭಾನುಮತಿಯ ಬಳಿ ಬಂದ್ಲು. ಬಂದು ಅವಳನ್ನು ನಿಲ್ಲಿಸಿದ್ಲು. ಅಮ್ಮ ರಂಗಮ್ಮ, ಏನು ಇವತ್ಯಾರೂ ಕೂಡ ನನ್ನ ಬಳಿ ತರ್ಕಾರಿನ ತಗೊಳ್ಳೇ ಇಲ್ಲ? ಏನು ಇವತ್ತೇನಾದ್ರೂ ಹಬ್ಬ ಇದೆಯಾ? ಎಲ್ಲರೂ ಮಾಂಸನೇ ಮನೆಯಲ್ಲಿ ಮಾಡ್ತೀರಾ?
ಅಯ್ಯೋ, ಆ ರೀತಿ ಏನು ಇಲ್ಲ ಭಾನುಮತಿ. ನೀನು ತರಕಾರಿ ಮಾರ್ಲಿಕ್ಕೆ ಇವತ್ತು ತಡವಾಗಿ ಬಂದೆ ಅಲ್ವಾ? ಎಲ್ಲರೂ ನೀನು ಬರೋ ತನಕ ಅಡುಗೆ ಮಾಡದೆ ಹಾಗೆ ಇರ್ತಾರಾ? ಇವತ್ತು ಯಾರೋ ಒಬ್ರು ಪಕ್ಕದೂರಿನಿಂದ ತರಕಾರಿನ ತಗೊಂಬಂದ್ರು, ಅವ್ರ ಜೊತೆನೆ ಎಲ್ಲರೂ ತರಕಾರಿ ತಗೊಂಡ್ರು. ಇವತ್ ನೀನು ಈ ಸೈಕಲಲ್ಲಿ ಸುಮ್ನೆ ಸುತ್ತಾಡಿ ಸುತ್ತಾಡಿ ನಿನಗೇನೆ ಸುಸ್ತಾಗ್ಬೇಕು, ಯಾರು ತರಕಾರಿನ ತಗೊಳ್ಳೋದಿಲ್ಲ. ಹೀಗೆ ರಂಗಮ್ಮ ಹೇಳಿದಾಗ ಅವಳ ಮಾತು ಕೇಳಿ ಭಾನುಮತಿ ಬೇಜಾರಾಗಿ, ಅಯ್ಯೋ, ನಾನ್ ಯಾವಾಗ್ಲೂ ಈ ತರಕಾರಿನ ಮಾರಿನೇ, ಅದ್ರಲ್ಲಿ ಬರುವ ಹಣದಲ್ಲಿ ನಮ್ಮ ಜೀವನವನ್ನು ಮಾಡೋದು, ಇವತ್ತೇನ್ ಮಾಡೋದು? ಹೀಗೆ ತುಂಬಾ ಹೊತ್ತು ಬೀದಿ ಬೀದಿ ತಿರುಗಿ ತರಕಾರಿ ಮಾಡಲು ಪ್ರಯತ್ನ ಪಟ್ಲು. ಭಾನುಮತಿ ಸೈಕಲ್ನ ತುಳಿದು ತುಳಿದು ಆಯಾಸವಾಗಿದ್ಲೇ ಹೊರತು ಯಾರೂ ಕೂಡ ತರಕಾರಿ ತಗೊಳ್ಳೇ ಇಲ್ಲ. ಹೀಗೆ ಭಾನುಮತಿಗೆ ಏನು ಮಾಡಲು ಸಾಧ್ಯವಾಗದೆ ತಿರುಗಿ ಮನೆಗೆ ಹೋದ್ಲು. ಇವತ್ತು ನನಗೆ ಟೈಮೇ ಸರಿ ಇಲ್ಲ ಅನ್ಕೋತೀನಿ. ಬೆಳಿಗ್ಗೆನೆ ಟೈರ್ ಪಂಚರ್ ಆಯಿತು, ಮಕ್ಕಳಿಗೆ ಶಾಲೆಗೆ ಲೇಟ್ ಆಯ್ತು. ಇದೋ ಇವತ್ತು ಯಾರು ಕೂಡ ತರಕಾರಿನ ತಗೊಳ್ಳೇ ಇಲ್ಲ. ಹೀಗೆ ಆಲೋಚನೆ ಮಾಡ್ಕೊಂಡು ಬೇಜಾರ್ ಮಾಡ್ತಾ ಇದ್ಲು. ಆಗ ಭಾನುಮತಿಗೆ ತನ್ನ ಮಕ್ಕಳು momos ಕೇಳಿದ್ದು ನೆನಪಿಗೆ ಬಂತು. ಆ ಸಣ್ಣ ಮಗು momos ಬೇಕು ಅಂತ ಕೇಳ್ಕೊಂಡೋಗಿದ್ದಾಳೆ. ಅವಳು ಶಾಲೆಯಿಂದ ಬರುವಷ್ಟರಲ್ಲಿ momos ಮಾಡದಿದ್ರೆ ಅವಳು ತುಂಬಾ ಬೇಜಾರ್ ಮಾಡ್ಕೋತಾಳೆ. ಆದ್ರೆ momos ಮಾಡ್ಲಿಕ್ಕೆ ಹಣನೇ ಇಲ್ವಲ್ಲ. ಹೀಗೆ ಆಲೋಚನೆ ಮಾಡ್ತಾ ಇದ್ಲು ಭಾನುಮತಿ. ಸಂಜೆ ಶಾಲೆಯಿಂದ ಮಕ್ಕಳು ಮನೆಗೆ ಬಂದ್ರು. ಹಾರಿಕಾ ತುಂಬಾ ಆಸೆಯಿಂದ ತನ್ನ ತಾಯಿಯ ಬಳಿ ಹೋಗಿ, ಅಮ್ಮ, momos ಮಾಡಿದ್ರಾ? ತುಂಬಾ ಹಸಿವಾಗ್ತಿದೆ. ಆಗ ಭಾನುಮತಿ, ಹಾರಿಕಾ, ಇವತ್ತು momos ಮಾಡ್ಲಿಕ್ಕಾಗಿಲ್ಲಮ್ಮ, ನಾಳೆ ಖಂಡಿತ ಮಾಡಿಕೊಡ್ತೀನಿ. ಅಮ್ಮ, ನೀವ್ ಯಾವಾಗ್ಲೂ ಹೀಗೇನೆ ಮಾಡ್ತೀನಿ ಅಂತ ಹೇಳ್ತೀರಾ, ಮಾಡೋದಿಲ್ಲ. ನನಗಿವತ್ momos ಬೇಕೇ ಬೇಕು. ಹೀಗೆ ಜೋರಾಗಿ ಅಳುತ್ತಾ ರಂಪ ಮಾಡ್ತಾ ಇದ್ಲು. ಆಗ ಭಾನುಮತಿಗೆ ತುಂಬಾನೇ ಕೋಪ ಬಂತು. ಹಾರಿಕಾ, ನಾನ್ ಹೇಳ್ತಿದ್ದೀನಲ್ವಾ ಇನ್ನೊಂದಿನ ಮಾಡ್ಕೊಡ್ತೀನಿ ಅಂತ, ಯಾಕೆ ನೀನ್ ಗಲಾಟೆ ಮಾಡ್ತೀಯಾ? ಹೀಗೆ ಜೋರಾಗಿ ಗದರಿಸಿದ್ಲು. ಆಗ ಹಾರಿಕಾ ಕಣ್ಣೀರನ್ನು ಹಾಕಿಕೊಂಡು, ನೀನು ಯಾವಾಗ್ಲೂ ಹೀಗೇನೆ ಅಮ್ಮ, ನಾನು ಏನ್ ಕೇಳಿದ್ರು ನೀನ್ ಮಾಡ್ಕೊಡೋದಿಲ್ಲ. ಇವತ್ ನೀನ್ momos ಮಾಡಿ ಕೊಡೋ ತನಕ ನಾನು ಯಾವ ಕೆಲ್ಸನೂ ಮಾಡೋದಿಲ್ಲ, ಏನು ಊಟ ಮಾಡೋದಿಲ್ಲ. ಹೀಗೆ ಅವಳ ರೂಮಿಗೆ ಹೋಗಿ ಅಳುತ್ತಾ ಮಲ್ಕೊಂಡ್ಲು ಹಾರಿಕಾ. ಎಷ್ಟೊತ್ತಾದ್ರೂ ಹಾರಿಕಾ ಹಠ ಮಾಡ್ಕೊಂಡು ಅಳ್ತಾನೇ ಇದ್ಲು. ಹಬ್ಬಬ್ಬಬ್ಬಬ್ಬಾ, ಈ ಹುಡುಗಿ ಹೇಳಿದ್ ಮಾತ್ ಕೇಳದೇ ಇಲ್ಲ, ಹಠ ಅಂದ್ರೆ ಹಠನೇ. ಹೀಗೆ momos ಮಾಡ್ಲಿಕ್ಕೆ ವಸ್ತುಗಳೆಲ್ಲ ಇದೆಯಾ ಅಂತ ನೋಡಿದಾಗ ಒಂದೇ ಒಂದು momos ಮಾಡ್ಲಿಕ್ಕೆ ವಸ್ತು ಮಾತ್ರ ಇತ್ತು.
ಸರಿ, ಇನ್ನು ಏನ್ ಮಾಡೋದು, ಅವಳು ಒಬ್ಳಿಗೋಸ್ಕರ ಆದ್ರೂ ಮಾಡಿಕೊಡೋಣ. ಅಮ್ಮ ಚಂದ್ರಿಕಾ, ನಿನಗೆ ನಾಳೆ ಮೊಮೊಸ್ನ ಮಾಡಿಕೊಡ್ತೀನಮ್ಮ. ಅಮ್ಮ, ನನಗೆ ನಿಮ್ ಬಗ್ಗೆ ಗೊತ್ತಿಲ್ವಮ್ಮ? ತಂಗಿಗೆ ಮಾತ್ರ ಇವತ್ತು ಮೊಮೊಸ್ನ ಮಾಡಿಕೊಡಿಯಮ್ಮ. ಹೀಗೆ ಭಾನುಮತಿ ಪಾತ್ರೆನ ಇಟ್ಟು ಒಂದು ಮೊಮೊಸ್ನ ಮಾಡಿ ಪಾತ್ರೆಯೊಳಗೆ ಹಾಕಿದ್ಲು. ಆ ಪಾತ್ರೆಯಿಂದ ಎರಡು momos ಹೊರಗಡೆ ಬಂತು. ಅದನ್ನು ನೋಡಿ ಭಾನುಮತಿ ಆಶ್ಚರ್ಯಪಟ್ಲು. ಏನಿದು ವಿಚಿತ್ರ, ನಾನು ಒಂದು ಹಾಕಿದ್ರೆ ಅದು ಎರಡಾಗಿ ಬರ್ತಾ ಇದೆ. ಹೀಗೆ ಮತ್ತೊಮ್ಮೆ ಇನ್ನೊಂದು ಮೊಮೊಸ್ನ ಹಾಕಿದಾಗ ಪುನಃ ಎರಡು momos ಹೊರಗಡೆ ಬಂತು. ಭಾನುಮತಿಗೆ ಅದ್ರಲ್ಲಿ ಏನೋ ಒಂದು ಮ್ಯಾಜಿಕಲ್ ಶಕ್ತಿ ಇದೆ ಅಂತ ಅರ್ಥವಾಯಿತು. ಹೀಗೆ ಇಬ್ಬರಿಗೂ ಸರಿಯಾಗುವಂತೆ ಒಂದು ಮೊಮೊಸಲ್ಲಿ ತುಂಬಾ momos ಮಾಡಿದ್ಲು. ಐ ಅಮ್ಮ, ನಾನ್ ಕೇಳಿದಾಗ momos ಮಾಡಲ್ಲ ಅಂತ ಹೇಳ್ದೆ, ಇವಾಗ ಇಷ್ಟೊಂದ್ ಮಾಡಿದೀಯಾ? ಹೀಗೆ ಹಾರಿಕಾ ತನ್ನ ತಾಯಿಯ ಕೆನ್ನೆಗೆ ಮುತ್ತನ್ನು ಸಂತೋಷದಿಂದ ಕೊಟ್ಲು. ಹೀಗೆ ಅವರು ಸಂತೋಷದಿಂದ ತಿಂತಾ ಇರುವಾಗ ಇದ್ದಕ್ಕಿದ್ದಂಗೆ ಮಳೆ ಬಂತು. ಹೀಗೆ ಮಳೆ ಬರ್ತಾ ಬರ್ತಾ ಜಾಸ್ತಿ ಆಯಿತು. ಭಾನುಮತಿಯ ಮನೆ ಹಳೇದಾಗಿದ್ದ ಕಾರಣ ಮನೆ ಒಳಗೆ ನೀರು ಬೀಳ್ತಾ ಇತ್ತು. ಚಂದ್ರಿಕಾ, ಅಡುಗೆ ಮನೆಗೆ ಹೋಗಿ ಪಾತ್ರೆನ ತಂದು ನೀರು ಬೀಳುವಂತಹ ಸ್ಥಳಕ್ಕೆ ಇಡಮ್ಮ. ಹೀಗೆ ಅಲ್ಲಲ್ಲಿ ಪಾತ್ರೆನ ಇಟ್ಟು ನೀರನ್ನು ತೆಗೆದು ತೆಗೆದು ಉಯ್ತಾ ಇದ್ಲು ಭಾನುಮತಿ. ಪಾಪ ಮಕ್ಕಳು ತಾಯಿ ಮಾಡಿಕೊಟ್ಟ ಮೊಮೊಸನ್ನು ಸೈಡಿಗಿಟ್ಟು ತನ್ನ ತಾಯಿಗೆ ಸಹಾಯ ಮಾಡ್ತೀವಿ ಅನ್ನುವ ಕಾರಣಕ್ಕೋಸ್ಕರ ನೀರನ್ನು ತೆಗೆದು ತೆಗೆದು ಹೊರಗೆ ಉಯ್ತಾ ಇದ್ರು. ಮಳೆ ನಿಲ್ಲದೆ ಬರ್ತಾನೇ ಇತ್ತು. ಅಮ್ಮ, ನೋಡ್ತಾ ಇದ್ರೆ ಮಳೆ ಜಾಸ್ತಿ ಆಗುವ ರೀತಿ ಇದೆ ಅಮ್ಮ. ಹೌದಮ್ಮ, ಹೀಗೆ ಇದ್ರೆ ನಾಳೆ ನಾವು ಶಾಲೆಗೆ ಹೋಗಲ್ಲ ಹಾಗೆ ಹೇಳಿದ್ರು. ನೀರು ಮೊಣಕಾಲವರೆಗೆ ಬರ್ತಾ ಇತ್ತು. ಹೊರಗಡೆ ಯಾರೂ ಸುತ್ತಾಡ್ತಾನೇ ಇರ್ಲಿಲ್ಲ. ಅಯ್ಯೋ, ಮಳೆ ಏನು ಹೀಗೆ ಬರ್ತಾನೇ ಇದೆ. ಹೀಗೆ ಮಳೆ ಬರ್ತಾ ಇದ್ರೆ ನಾನು ಹೇಗೆ ಈ ಮಳೆಯಲ್ಲಿ ಹೊರಗಡೆ ಹೋಗಿ ತರಕಾರಿನ ಮಾರೋದು? ಒಂದು ದಿನ ತರಕಾರಿ ಮಾರಕ್ಕಾಗದೆ ನನ್ನ ಮಕ್ಕಳಿಗೆ ಊಟ ಕೊಡ್ಲಿಕ್ಕೆ ಕೂಡ ಸಾಧ್ಯವಾಗಲಿಲ್ಲ. ಹಾಗಿರುವಾಗ ಹೀಗೆ ಜೋರಾಗಿ ಗಾಳಿ ಮಳೆ ಬರ್ತಾ ಇದ್ರೆ ಹತ್ತು ದಿನ ಆದ್ರೂ ಹೊರಗಡೆ ಹೋಗಕ್ಕಾಗಲ್ಲ. ಹೀಗೆ ಭಾನುಮತಿ ಆಲೋಚನೆ ಮಾಡ್ತಾ ಇದ್ಲು. ಆಗ ಭಾನುಮತಿ ಅವಳ ಸೈಕಲನ್ನು ಹಿಡಿಯಲು ನೋಡಿದ್ಲು. ಆ ನೀರಲ್ಲಿ ಆ ಸೈಕಲ್ ಕೊಚ್ಚಿಕೊಂಡೇ ಹೋಯಿತು. ಅಯ್ಯೋ, ನನಗೆ ಒಂದೇ ಒಂದು ಆಧಾರವಾಗಿದ್ದ ಸೈಕಲ್ ಕೂಡ ನೀರಲ್ಲಿ ಒಡ್ಕೊಂಡೋಯ್ತು. ನಾನು ಹೇಗೆ ಜೀವನ ಮಾಡೋದು? ದೇವ್ರೇ, ಯಾಕಪ್ಪ ನಮಗೆ ಇಷ್ಟೊಂದು ಶಿಕ್ಷೆ? ಹೀಗೆ ದುಃಖ ಪಡ್ತಾ ಇದ್ಲು. ಅಮ್ಮ, ನೀವು ದುಃಖ ಪಡ್ಬೇಡಿ ಅಮ್ಮ. ಹೀಗೆ ಮಕ್ಕಳು ಸಮಾಧಾನ ಮಾಡ್ತಾ ಇದ್ರು. ಆಗ ಒಂದು ಮೋಮೋ ನೀರಿಗೆ ತಾಗಿದಾಗ ಅದು ದೊಡ್ಡ ಬೋಟಾಗಿ ಬದಲಾಯಿತು.
ಅಮ್ಮ, ಬೋಟ್ ಅಮ್ಮ, ಮೋಮೋದಿಂದ ಬೋಟ್ ಬಂದಿದೆ. ಹೀಗೆ ತುಂಬಾ ಸಂತೋಷದಿಂದ ಹೇಳಿದ್ಲು ಹಾರಿಕಾ. ಹೀಗೆ ಭಾನುಮತಿ ನೋಡ್ತಾ ಇದ್ದಂಗೆ ಇನ್ನೊಂದು ಮೋಮೋ ಕೂಡ ನೀರಲ್ಲಿ ಬಿದ್ದ ತಕ್ಷಣ ಮತ್ತೊಂದು ದೊಡ್ಡ ಬೋಟು ಬಂತು. ಆ ದೇವ್ರು ನಮ್ಮನ್ನು ಕಾಪಾಡಿದಾನಮ್ಮ. ಇವಾಗ ಈ ಬೋಟಲ್ಲಿ ಕೂತ್ಕೊಂಡು ಮನೆ ಮನೆಗೆ ಹೋಗಿ ತರಕಾರಿನ ಮಾರ್ಬೋದು. ಹೀಗೆ ಆ ಬೋಟಲ್ಲಿ ಕೂತ್ಕೊಂಡು ತರಕಾರಿನ ತೆಗೆದುಕೊಂಡು ವ್ಯಾಪಾರ ಮಾಡ್ತಾ ಇದ್ಲು. ಅದು ಮಾತ್ರ ಅಲ್ಲ, ನೀರಲ್ಲಿ ಸಿಲುಕಿಕೊಂಡವರನ್ನು ಆ ಬೋಟಲ್ಲಿ ಕಾಪಾಡಿದ್ಲು. ಹೀಗೆ ಮಳೆ ಬರ್ತಾ ಇರುವ ದಿನಗಳಲ್ಲಿ ಭಾನುಮತಿ ತರಕಾರಿನ ಬೋಟಲ್ಲಿ ಇಟ್ಟುಕೊಂಡೇ ತರಕಾರಿ ವ್ಯಾಪಾರನ ಮಾಡಿದ್ಲು. ಮಕ್ಳೇ, ಚೆನ್ನಾಗಿ ಕೇಳ್ಕೊಳ್ಳಿ, ಈ momos ಇದೆಯಲ್ವಾ, ಇದ್ರಿಂದ ನಮಗೆ ತುಂಬಾನೇ ಪ್ರಯೋಜನವಿದೆ. ಇದನ್ನು ನಾವು ಸುಮ್ನೆ ವ್ಯರ್ಥ ಮಾಡಬಾರ್ದು. ನಮಗೆ ಯಾವಾಗ ಅವಶ್ಯಕತೆ ಇರುತ್ತೋ ಆವಾಗ ಈ ಮೊಮೊಸನ್ನು ಉಪಯೋಗಿಸಬೇಕು, ಸರಿನಾ? ಹೀಗೆ ಭಾನುಮತಿ ಆ ಮೊಮೊಸಲ್ಲಿರುವ ಶಕ್ತಿಯನ್ನು ಹೇಳಿದ್ಲು. ಹೀಗೆ ಭಾನುಮತಿ ಆ ಮೊಮೊಸಲ್ಲಿರುವ ಶಕ್ತಿಯಿಂದ ತನ್ನ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಂಡ್ಲು. ಚಂದ್ರಿಕಾ ಹಾಸಿನಿ ಎನ್ನುವ ಅಕ್ಕ ತಂಗಿಯರು ಒಂದು ಸಣ್ಣ ಗ್ರಾಮದಲ್ಲಿ ಸಣ್ಣ ಅಂಗಡಿಯನ್ನು ಹಾಕಿಕೊಂಡು ತಮ್ಮ ಜೀವನವನ್ನು ನಡೆಸ್ತಾ ಇದ್ರು. ಒಂದು ದಿನ ಚಂದ್ರಿಕಾ ಅಂಗಡಿಯಲ್ಲಿ ಇರುವಾಗ ಅವಳ ತಂಗಿಯಾದ ಹಾಸಿನಿ ಅಲ್ಲಿಗೆ ಬಂದ್ಲು. ತಂಗಿ, ಏನೇ ಇನ್ನೂ ನೀನು ಕಾಲೇಜಿಗೆ ಹೊರಡಿಲ್ವಾ? ಪ್ರತಿದಿನ ಈ ಸಮಯಕ್ಕೆ ಕಾಲೇಜಿಗೆ ಹೊರಟು ಹೋಗ್ತಾ ಇದ್ದೆ, ಇವತ್ತೇನು ಕಾಲೇಜಿಗೆ ಹೋಗಿಲ್ಲ? ಏನು ಹೊರಟ ಹಾಗೆ ಕೂಡ ಇಲ್ಲ? ಅಕ್ಕ, ಇವತ್ತಿಂದ ನಾನು ಕಾಲೇಜಿಗೆ ಹೋಗೋದಿಲ್ಲಕ್ಕ. ಕಾಲೇಜಿಗೆ ಹೋಗೋದಿಲ್ವಾ? ಯಾಕೆ? ಕಾಲೇಜಲ್ಲಿ ಏನಾದ್ರೂ ಪ್ರಾಬ್ಲಮ್ಮಾ? ಹೌದಕ್ಕ. ಏನಮ್ಮ ಆ ಸಮಸ್ಯೆ? ಅಕ್ಕ, ನಿನಗೆ ಗೊತ್ತು ತಾನೆ, ನಾನು ಕಾಲೇಜಿಗೆ ಸೇರಿ ಎರಡು ತಿಂಗಳಾಯ್ತು. ಇನ್ನೂ ನೀನು ಕಾಲೇಜ್ ಫೀಸ್ ಕಟ್ಟಿಲ್ಲ. ಇನ್ನು ಎರಡು ದಿನದಲ್ಲಿ ಎಕ್ಸಾಮ್ ಬೇರೆ ಬರ್ತಾ ಇದೆ. ಫೀಸ್ ಕಟ್ಟಿಲ್ಲ ಅಂದ್ರೆ ಎಕ್ಸಾಮಿಗೆ ಕೂರ್ಸೋದಿಲ್ಲ ಅಂತ ಹೇಳಿದಾರಕ್ಕ. ತಂಗಿ, ನಿನಗೆ ಗೊತ್ತು ತಾನೆ, ಈ ಅಂಗಡಿಯಲ್ಲಿ ಸರಿಯಾಗಿ ವ್ಯಾಪಾರ ಆಗದೇ ಇಲ್ಲ. ಇದರಲ್ಲಿ ಬರುವ ಹಣದಿಂದ ನಮ್ಮ ಮನೆ ನಡೆಸೋದೇ ತುಂಬಾ ಕಷ್ಟ ಆಗಿದೆ. ಹಾಗಿರುವಾಗ ನಾನು ಹೇಗೆ ಫೀಸ್ ಕಟ್ಟೋದು? ಅಕ್ಕ, ನನಗೆ ಗೊತ್ತಕ್ಕ ನೀನು ನನ್ನಿಂದ ಎಷ್ಟು ಕಷ್ಟ ಪಡ್ತಾ ಇದ್ದೀಯಾ ಅಂತ. ನಾನು ಫೀಸ್ ಕಟ್ಟಿಲ್ಲ ಅಂತ ನನ್ನ ಕ್ಲಾಸ್ ರೂಮ್ ಒಳಗೆ ಕೂಡ ಸೇರಿಸ್ತಾ ಇಲ್ಲಕ್ಕ. ಇದನ್ನ ನಿನಗೆ ಹೇಳಿದ್ರೆ ನೀನು ಬೇಜಾರ್ ಮಾಡ್ಕೋತೀಯ ಅಂತಾನೆ ಇಷ್ಟು ದಿನ ನಿನ್ ಜೊತೆ ಹೇಳದೇ ಇದ್ದೆ. ಅದಕ್ಕೇನೆ ಇನ್ ಮುಂದೆ ನಾನು ಕಾಲೇಜ್ಗೆ ಹೋಗದೆ ಯಾವ್ದಾದ್ರೂ ಒಂದು ಕೆಲಸ ಮಾಡ್ತೀನಿ. ಅಯ್ಯೋ, ಇಷ್ಟು ವರ್ಷ ಓದಿ ಇವಾಗ ಓದೋದಿಲ್ಲ ಅಂದ್ರೆ ಹೇಗಮ್ಮ? ನಾನು ಏನಾದ್ರೂ ಒಂದು ಕೆಲಸ ಮಾಡಿ ನಿನಗೆ ಕಟ್ಬೇಕಾದ ಫೀಸ್ನ ನಾನು ಕಟ್ತೀನಿ. ನೀನ್ ಸುಮ್ನೆ ಕಾಲೇಜ್ಗೆ ಹೋಗಮ್ಮ, ನಾನು ಖಂಡಿತವಾಗಿ ನಿನ್ ಫೀಸ್ನ ಕಟ್ತೀನಿ. ಹೀಗೆ ಚಂದ್ರಿಕಾ ಮಾತನ್ನು ಕೊಟ್ಲು. ಆ ದಿನ ಚಂದ್ರಿಕಾ ಅವಳ ತಂಗಿಯ ಕಾಲೇಜ್ ಫೀಸನ್ನು ಹೇಗೆ ಕಟ್ಟೋದು ಅಂತ ಆಲೋಚನೆ ಮಾಡ್ತಾ ಇದ್ಲು.
ಮರುದಿನ ಚಂದ್ರಿಕಾ ತನ್ನ ಅಂಗಡಿಗೆ ಬೇಕಾದ ವಸ್ತುಗಳನ್ನ ತಗೊಳ್ಳಿಕ್ಕೆ ಟೌನಿಗೆ ಹೋದ್ಲು. ಆಗ ಪಟ್ಟಣದಲ್ಲಿ ಅಂಗಡಿಯಲ್ಲಿ ತುಂಬಾ ಜನರು ಜಾಸ್ತಿ ಇದ್ರು. ಅದನ್ನು ನೋಡಿದ ಚಂದ್ರಿಕಾ ಅಂಗಡಿ ಮಾಲೀಕನ ಜೊತೆ ಕೇಳಿದ್ಲು, ಏನಯ್ಯ, ಯಾವತ್ತೂ ಇಲ್ದೆ ಇವತ್ತು ನಿಮ್ಮ ಅಂಗಡಿಯಲ್ಲಿ ಜನರು ಜಾಸ್ತಿ ಇದ್ದಾರೆ, ಏನಾದ್ರೂ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀರಾ? ಅದಲ್ಲ ಚಂದ್ರಿಕಾ, ಇನ್ನು ಒಂದು ವಾರದಲ್ಲಿ ರಾಖಿ ಹಬ್ಬ ಬರ್ತಾ ಇದೆ ಅಲ್ವಾ, ಅದಕ್ಕೇನೆ ರಾಖಿ ತಗೊಳ್ಳಿಕ್ಕೆ ಬಂದಿದ್ದಾರೆ. ಹೀಗೆ ಅಂಗಡಿ ಮಾಲೀಕ ಹೇಳಿದ ಆ ಮಾತನ್ನು ಕೇಳಿ ಚಂದ್ರಿಕಳಿಗೆ ಮನಸ್ಸಲ್ಲಿ ಆಲೋಚನೆ ಬಂತು. ಯಜಮಾನ್ರೇ, ನಿಮ್ಮ ಬಳಿ ಇರುವ ರಾಖಿಗಳಲ್ಲಿ ನನಗೆ ಸಾವಿರ ರಾಖಿಗಳನ್ನ ಕೊಡಿ. ಆ ಮಾತನ್ನು ಕೇಳಿ ಅಂಗಡಿ ಯಜಮಾನ ಆಶ್ಚರ್ಯಪಟ್ಟು, ಏನು ಚಂದ್ರಿಕಾ, ನಿಮ್ಮ ಊರಲ್ಲಿರುವ ಎಲ್ಲ ಜನರಿಗೂ ರಾಖಿಯನ್ನು ಕಟ್ತೀಯಾ? ಅಲ್ಲ ಯಜಮಾನ್ರೇ, ನಮ್ಮ ಊರಲ್ಲಿರುವ ಜನರು ರಾಖಿಗಳನ್ನ ತಗೋಬೇಕು ಅಂದ್ರೆ ಟೌನಲ್ಲಿರುವ ಅಂಗಡಿಗೆ ಬಂದು ರಾಖಿನ ತಗೊಳ್ಬೇಕು. ಅದ್ರಿಂದ ಅವರಿಗೆ ತುಂಬಾ ಖರ್ಚು ಕೂಡ ಜಾಸ್ತಿ ಆಗುತ್ತೆ. ಅದ್ರಿಂದ ನಾನು ನಮ್ಮ ಊರಲ್ಲೇ ರಾಖಿನ ಸ್ವಲ್ಪ ಜಾಸ್ತಿ ಹಣಕ್ಕೆ ಮಾರ್ತೀನಿ. ಇದ್ರಿಂದ ನನಗೂ ಕೂಡ ಸ್ವಲ್ಪ ಲಾಭ ಬರುತ್ತೆ ಅಲ್ವಾ? ಒಳ್ಳೆ ಆಲೋಚನೆ ಚಂದ್ರಿಕಾ. ಹೌದು, ನಿನಗೆಷ್ಟು ರಾಖಿ ಬೇಕೋ ಅಷ್ಟನ್ನು ತಗೊಂಡೋಗು. ಹಾಗೆ ಹೇಳಿದ ಅಂಗಡಿ ಮಾಲೀಕ. ಚಂದ್ರಿಕಾ ತನಗೆ ಬೇಕಾದಷ್ಟು ರಾಖಿಯನ್ನು ತೆಗೆದುಕೊಂಡು ಹೋಗಿ ತನ್ನ ಅಂಗಡಿಯಲ್ಲಿ ಮಾರಾಟಕ್ಕೆ ಹಾಕಿದ್ಲು. ಏನಕ್ಕ ಇಷ್ಟು ರಾಖಿನ ತಗೊಂಬಂದಿದೀಯಾ? ಈ ರಾಖಿಗಳನ್ನ ಮಾರಿನೇ ನಿನ್ಗೆ ಕಾಲೇಜ್ ಫೀಸ್ನ ಕಟ್ಬೇಕು. ನೀನು ಒಂದು ದೊಡ್ಡ ಬೋರ್ಡನ್ನು ತೆಗೆದುಕೊಂಡು ಅದರಲ್ಲಿ ದೊಡ್ಡ ಅಕ್ಷರದಲ್ಲಿ ಇಲ್ಲಿ ರಾಖಿಗಳನ್ನು ಮಾರಾಟ ಮಾಡಲಾಗುತ್ತೆ ಅಂತ ಬರಿ. ಹಾಗೆ ಹೇಳಿದಾಗ ಹಾಸಿನಿ ಒಂದು ದೊಡ್ಡ ಬೋರ್ಡಲ್ಲಿ ಬರೆದು ಅಲ್ಲಿ ಹಾಕಿದ್ಲು. ಚಂದ್ರಿಕನ ಅಂಗಡಿ ಮುಂದೆ ಸುಶೀಲಾ ಹೋಗ್ತಾ ಇದ್ದಿದ್ದನ್ನು ನೋಡಿ, ಏನ್ ಚಿಕ್ಕಮ್ಮ, ಎಲ್ಲಿಗೆ ಹೋಗ್ತಾ ಇದ್ದೀರಾ? ಏನಿಲ್ಲ ಚಂದ್ರಿಕಾ, ಇನ್ನು ಸ್ವಲ್ಪ ದಿನದಲ್ಲಿ ರಕ್ಷಾಬಂಧನ್ ಬರುತ್ತೆ ಅಲ್ವಾ, ಅದಕ್ಕೇನೆ ರಾಖಿ ತಗೊಳ್ಳಿಕ್ಕೆ ಪಟ್ಟಣಕ್ಕೆ ಹೋಗ್ತಾ ಇದ್ದೀನಿ. ಏನ್ ಚಿಕ್ಕಮ್ಮ ಹೀಗೆ ಹೇಳ್ತಿದ್ದೀರಾ? ನನ್ನ ಅಂಗಡಿಯಲ್ಲಿ ಇಷ್ಟೊಂದು ರಾಖಿನ ತಗೊಂಬಂದು ಹಾಕಿದೀನಿ, ಅದ್ನ ಬಿಟ್ಟು ರಾಖಿ ತಗೊಳ್ಳಿಕ್ಕೆ ನೀವು ಪಟ್ಟಣಕ್ಕೆ ಹೋಗ್ತೀರಾ? ನೋಡಿಲ್ವಾ ನನ್ನ ಅಂಗಡಿನ? ಅದು ಗೊತ್ತು ಚಂದ್ರಿಕಾ, ನಿನ್ ಅಂಗಡಿಯಲ್ಲಿ ಎಲ್ಲ ವಿಧಗಳ ರಾಖಿ ಸಿಗುತ್ತಾ ಅಥವಾ ಕಡಿಮೆ ಬೆಲೆಗೆ ರಾಖಿ ಸಿಗುತ್ತಾ ಅಂತ ಆಲೋಚನೆ ಮಾಡ್ಕೊಂಡೆ ನಾನು ಪಟ್ಟಣಕ್ಕೆ ಹೊರಟಿದ್ದೀನಿ. ಚಿಕ್ಕಮ್ಮ, ನಾನು ಪಟ್ಟಣದಿಂದನೇ ರಾಖಿನ ತಗೊಂಬಂದು ಅಂಗಡಿಯಲ್ಲಿ ಹಾಕಿರೋದು. ನೀವು ಪಟ್ಟಣಕ್ಕೆ ಹೋಗಿ ರಾಖಿ ತಗೋಬೇಕು ಅಂದ್ರೆ ನಿಮಗೆ ಖರ್ಚುಗಳು ಕೂಡ ಜಾಸ್ತಿ ಆಗಲ್ವಾ? ಪಟ್ಟಣಕ್ಕೆ ಹೋಗಿ ತಗೊಂಬರೋದ್ರಲ್ಲಿ ಏನು ಪ್ರಯೋಜನ ಇದೆ ಹೇಳಿ? ಹೀಗೆ ಚಂದ್ರಿಕಾ ಸುಶೀಲನ ಕರೆದು ಮಾತಲ್ಲೇ ಮಾಯ ಮಾಡಿ ತನ್ನ ಬಳಿನೇ ರಾಖಿಯನ್ನು ಕೊಂಡುಕೊಳ್ಳುವ ಹಾಗೆ ಮಾಡಿದ್ಲು. ಹೀಗೆ ವಿಷಯ ಊರಿನ ಜನರಿಗೆಲ್ಲ ತಿಳಿದು ಎಲ್ಲಾ ಜನರು ಚಂದ್ರಿಕನ ಬಳಿ ಬಂದು ಒಳ್ಳೆ ರೀತಿಯ ರಾಖಿಗಳನ್ನು ತೆಗೆದುಕೊಂಡ್ರು. ಆ ದಿನ ಚಂದ್ರಿಕಾ ತನ್ನ ತಂಗಿಯಾದ ಹಾಸಿನಿ ತುಂಬಾ ಡೆಲ್ಲಾಗಿರುವುದನ್ನು ನೋಡಿ, ತಂಗಿ, ಯಾಕಮ್ಮ ಇಷ್ಟೊಂದು ಡೆಲ್ಲಾಗಿದ್ದೀಯಾ? ಏನಾಯ್ತು? ಇನ್ನು ಒಂದೇ ಒಂದಿನ ನಿನ್ ಕಾಲೇಜ್ ಫೀಸ್ನ ನಾನು ಕಟ್ಬಿಡ್ತೀನಿ. ನನ್ನ ಚಿಂತೆ ಅದಲ್ಲಕ್ಕ. ಮತ್ತೆ ಇನ್ನೇನಮ್ಮ?
ಅಕ್ಕ, ನೋಡಿದ್ರ ಎಲ್ಲಾ ಮನೆಯ ಅಕ್ಕ ತಂಗಿಯರು ತಮ್ಮ ಅಣ್ಣ ತಮ್ಮಂದಿರಿಗೆ ರಾಖಿ ಕಟ್ಟಲು ನಮ್ಮ ಅಂಗಡಿಗೆ ಬಂದು ಎಷ್ಟು ರಾಖಿನ ತಗೊಳ್ತಿದ್ದಾರೆ. ಆದ್ರೆ ನಮಗೆ ಮಾತ್ರ ರಾಖಿ ಕಟ್ಟಕ್ಕೆ ಒಬ್ಬ ಅಣ್ಣ ತಮ್ಮ ಅಂತ ಯಾರೂ ಇಲ್ಲಕ್ಕ. ಓ, ಅದೇನ ನಿನ್ನ ಚಿಂತೆ? ರಾಖಿ ಅಂದ್ರೆ ಏನಮ್ಮ? ರಾಖಿನ ಯಾಕೆ ಕಟ್ತಾರೆ? ಕಷ್ಟನೋ ಸುಖನೋ ಯಾವಾಗ್ಲೂ ನಾವಿಬ್ರು ಒಟ್ಟಿಗೆನೇ ಇರ್ಬೇಕು, ಕಷ್ಟದಲ್ಲಿ ಸಹಾಯ ಮಾಡ್ಬೇಕು, ಸಂತೋಷದಲ್ಲಿ ಸಂತೋಷವನ್ನು ಹಂಚಿಕೊಳ್ಬೇಕು ಅಂತ ತಾನೇ ರಾಖಿ ಕಟ್ಟೋದು. ಕಷ್ಟ ಬಂದ್ರು ಸುಖ ಬಂದ್ರು ನಮಗೆ ನಾವೇ ತಾನೇ ಜೊತೆಗಿರ್ಬೇಕು. ರಾಖಿ ಕಟ್ಲಿಕ್ಕೆ ಅಣ್ಣ ತಮ್ಮನೇ ಬೇಕಾಗಿಲ್ಲಲ್ಲಮ್ಮ. ನಿನಗೆ ನಾನಿದ್ದೀನಿ, ನನಗೆ ನೀನಿದೀಯ, ನಾವಿಬ್ರೇ ರಾಖಿ ಕಟ್ಕೋಬೋದಲ್ವಾ? ಹಾಗೆ ಹೇಳಿ ಚಂದ್ರಿಕಾ ಅಂಗಡಿಗೆ ಹೋಗಿ ತನ್ನ ಅಂಗಡಿಯಲ್ಲಿರುವ ಎರಡು ರಾಖಿಯನ್ನು ತಂದು, ತಂಗಿ ಇಲ್ಬಾ ನಿನ್ ಕೈ ತೋರ್ಸು ಹಾಗೆ ಕೇಳಿದಾಗ ಹಾಸಿನಿ ಅವಳ ಕೈಯನ್ನು ತೋರಿಸಿದ್ಲು. ಚಂದ್ರಿಕಾ ತನ್ನ ತಂಗಿಗೆ ರಾಖಿಯನ್ನು ಕಟ್ಟಿದ್ ನೋಡಿ ಹಾಸಿನಿ ಸಂತೋಷಪಟ್ಲು. ಇವಾಗ ನಾನ್ ನಿನ್ಗೆ ರಾಖಿ ಕಟ್ತೆ ಅಲ್ವಾ, ಹಾಗಾದ್ರೆ ನಾನ್ ನಿನ್ಗೆ ರಕ್ಷೆ, ಇವಾಗ ನೀನ್ ಕಟ್ಟು. ಹಾಗೆ ಹೇಳಿ ಹಾಸಿನಿಯ ಕೈಗೆ ರಾಖಿಯನ್ನು ಕೊಟ್ಲು. ಹೀಗೆ ಹಾಸಿನಿ ಸಂತೋಷದಿಂದ ರಾಖಿಯನ್ನು ತೆಗೆದುಕೊಂಡು ತನ್ನ ಅಕ್ಕನ ಕೈಗೆ ರಾಖಿ ಕಟ್ಟಿದ್ಲು. ಇವಾಗ ನಿನ್ ಕೈಗೆ ರಾಖಿ ಕಟ್ಟಿದ್ರಿಂದ ನಾನ್ ನಿನ್ಗೆ ರಕ್ಷೆ, ಹೌದು ತಾನೆ ಅಕ್ಕ? ಹೌದು ತಂಗಿ, ಇಂದಿನಿಂದ ನೀನು ಯಾವಾಗ್ಲೂ ಅಣ್ಣ ಇಲ್ಲ ತಮ್ಮ ಇಲ್ಲ ಅಂತ ಚಿಂತೆ ಮಾಡ್ಬಾರ್ದು, ಸರಿನಾ? ನನಗೆ ಯಾಕಕ್ಕ ಬೇಜಾರು, ಅಣ್ಣನಕ್ಕಿಂತ ಚೆನ್ನಾಗಿ ನೋಡ್ಕೊಳ್ಳುವಂತಹ ಅಕ್ಕ ಇದ್ದಾಳಲ್ವ ನನಗೆ. ಹೀಗೆ ಚಂದ್ರಿಕಾ ತಂಗಿಯ ಮಾತನ್ನು ಕೇಳಿ ಸಂತೋಷವಾಗಿ ತನ್ನ ತಂಗಿಯನ್ನು ಅಪ್ಪಿಕೊಂಡ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಚಂದ್ರಿಕಾ ತಂದಿರುವ ರಾಖಿಯೆಲ್ಲ ಮಾರಾಟವಾಯಿತು. ಆ ನಂತರ ಚಂದ್ರಿಕಾ ಹಣವನ್ನು ತಗೊಂಬಂದು ತಂಗಿಗೆ ಕೊಟ್ಟು, ತಂಗಿ ತಗೊಮ್ಮ, ನಿನ್ ಕಾಲೇಜ್ ಫೀಸ್ಗೆ ಬೇಕಾದ ಹಣ, ಇದನ್ನು ತಗೊಂಡೋಗಿ ಕಾಲೇಜಲ್ಲಿ ಕಟ್ಟು. ಹಾಗೆ ಹೇಳಿದಾಗ, ಅಕ್ಕ ನಿಜವಾಗ್ಲೂ ನಮಗೆ ಅಣ್ಣ ಇದ್ರೂ ಕೂಡ ನಿಮ್ಮ ಹಾಗೆ ಕಷ್ಟಪಟ್ಟು ಬೆಳೆಸೋದಿಲ್ಲಕ್ಕ. ನಿನ್ನಂತಹ ಒಂದು ಅಕ್ಕ ನನ್ಗೆ ಸಿಗ್ಬೇಕಂದ್ರೆ ನಾನ್ ಮಾಡಿರೋ ಅದೃಷ್ಟ ಅಕ್ಕ. ಈ ಜನ್ಮದಲ್ಲಿ ಮಾತ್ರ ಅಲ್ಲ, ನನ್ನ ಮುಂದಿನ ಜನ್ಮದಲ್ಲೂ ಕೂಡ ನೀನೇ ನನ್ಗೆ ಅಕ್ಕನಾಗಿ ಇರ್ಬೇಕು ಅಂತ ದೇವರಲ್ಲಿ ನಾನು ಬೇಡ್ಕೊಳ್ತೀನಿ ಅಕ್ಕ. ತಂಗಿ, ನನ್ನ ಹೊಗಳಿದು ಸಾಕು, ಬೇಗ ಹೋಗಿ ಕಾಲೇಜಲ್ಲಿ ಫೀಸ್ ಕಟ್ಟು. ಈ ಸಲ ನೀನು ಮೊದಲನೇ ರ್ಯಾಂಕ್ ಬರ್ಬೇಕು. ಆಯ್ತಕ್ಕ, ಮುಂದಿನ ರಾಖಿ ಹಬ್ಬ ಬರುವಾಗ ನಾನು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗಿ ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ ನೋಡು. ಹಾಗೆ ಹೇಳಿ ಬಸ್ಸತ್ತಿ ಕಾಲೇಜಿಗೆ ಹೋದ್ಲು. ಚಂದ್ರಿಕನಿಗೆ ತನ್ನ ತಂಗಿಯ ಮಾತನ್ನು ಕೇಳಿ ತುಂಬಾನೇ ಸಂತೋಷವಾಯಿತು. ಆನಂತರ ಹಾಸಿನಿ ತನ್ನ ಅಕ್ಕನಿಗೆ ಕೊಟ್ಟ ಮಾತಿನಂತೆ ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಸೇರಿಕೊಂಡು ಹಣವನ್ನು ಸಂಪಾದನೆ ಮಾಡಿದ್ಲು. ಆ ವರ್ಷ ಬಂದಂತಹ ರಾಖಿ ಹಬ್ಬಕ್ಕೆ ತನ್ನ ತಂಗಿ ಅಕ್ಕನಿಗೆ ಚಿನ್ನದಲ್ಲಿ ಮಾಡಿರುವ ರಾಖಿಯನ್ನು ಕಟ್ಟಿದ್ಲು. ಅಕ್ಕ, ಇಂದಿನಿಂದ ನಮ್ಮ ಕಷ್ಟ ಎಲ್ಲ ಮುಗೀತಕ್ಕ, ನನಗೆ ಒಂದು ದೊಡ್ಡ ಕೆಲ್ಸ ಸಿಕ್ಕಿದೆ. ಹೌದಾ ತಂಗಿ, ಎಷ್ಟು ಒಳ್ಳೆ ಮಾತು ಹೇಳ್ದಮ್ಮ. ಇವಾಗ ನಿನ್ಗೆ ಒಂದು ಒಳ್ಳೆ ಹುಡ್ಗನ ನೋಡಿ ಮದ್ವೆ ಮಾಡ್ತೀನಿ.
ಅಕ್ಕ, ಅಷ್ಟು ಬೇಗ ನನ್ನ ಮದ್ವೆ ಮಾಡಿ ಕಳಿಸ್ಬೇಕು ಅಂತ ಆಲೋಚನೆ ಮಾಡ್ತಿದೀಯಾ? ಅದೆಲ್ಲ ಆಗೋದಿಲ್ಲ, ಮೊದ್ಲು ನಿನಗೇನೆ ಮದ್ವೆ ಆಗ್ಬೇಕು. ಹಾಗಾದ್ರೆ ಏನೇ ನೀನ್ ಮೊದ್ಲು ನನ್ನ ಕಳಿಸ್ಬೇಕು ಅನ್ಕೊಂಡಿದ್ದೀಯಾ? ಹೀಗೆ ಮಾತಾಡ್ತಾ ಇರುವಾಗ ಅಲ್ಲಿಗೆ ಬಂದ ಸುಶೀಲಾ ಅವರನ್ನು ನೋಡಿ, ಯಾವಾಗ್ ನೋಡಿದ್ರು ನೀವು ಒಬ್ಬರನ್ನು ಬಿಟ್ಟು ಒಬ್ಬರು ಇರೋದಿಲ್ಲ ಅಂತ ತಾನೇ ಮಾತಾಡ್ತಿರೋದು? ಹಾಗೆ ಹೇಳಿದಾಗ ಆ ಮಾತನ್ನು ಕೇಳಿ ಅಕ್ಕ ತಂಗಿ ಇಬ್ರು ನಗ್ತಾ ಇದ್ರು.